ಈ ಸಮಾಜದಲ್ಲಿ ನಾವೆಲ್ಲರೂ ಒಂದಿವ್ಸ ಹೋಗ್ತೇವೆ, ನಾವೆಲ್ಲರೂ ಕೂಡ ಎಲ್ಲ ಬಿಟ್ಟು ಹೋಗ್ತೇವೆ. ಗಳಿಸಿದ್ದು ಬಿಟ್ಟು ಹೋಗ್ತೇವೆ, ಉಳಿಸಿದ್ದು ಬಿಟ್ಟು ಹೋಗ್ತೇವೆ, ಇದ್ದಿದ್ದು ಬಿಟ್ಟು ಹೋಗ್ತೇವೆ, ತಕೊಂಡು ಹೋಗುವುದೇ ಇಲ್ಲ. ಆದರೆ ನಾವು ಹೋಗ್ಬೇಕಾದ್ರೆ ಒಂದು ವ್ಯಕ್ತಿತ್ವವನ್ನು ಬಿಟ್ಟು ಹೋಗ್ತೇವೆ. ವ್ಯಕ್ತಿ ಹೋಗ್ಬಿಡ್ತಾನೆ, ವ್ಯಕ್ತಿತ್ವವನ್ನು ಬಿಟ್ಟು ಹೋಗ್ತೇವೆ. ಆ ನಮ್ಮ ಪೀಳಿಗೆ ಆ ವ್ಯಕ್ತಿತ್ವದ ಬೆನ್ನೆಲುಬಾಗಿ ನಿಂದಿರ್ತಾರೆ ಅವರು. ಆ ರೀತಿಯ ವ್ಯಕ್ತಿತ್ವವನ್ನು ನಾವು ಬಿಟ್ಟು ಹೋಗ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ನಾನು ಮಾಡ್ಕೊಳ್ತೇನೆ. ಅದು ಆಗ್ಬೇಕಾಗಿದೆ ಇವತ್ತು, ಆಗ್ಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ. ನಮ್ಮ ಮನೆ ಅದು ಪವಿತ್ರವಾದ ಮಂದಿರ ಆಗ್ಬೇಕು. ನಮ್ಮ ಮನೆ ಅದು ಸಂಸ್ಕಾರ ಕೇಂದ್ರ ಆಗ್ಬೇಕು. ನಮ್ಮ ಮನೆ ಅದು ತಾಯ್ತನದ ಉತ್ತುಂಗದ ತಾಯ್ತನದ ಕೇಂದ್ರ ಆಗ್ಬೇಕು. ನಮ್ಮ ಮನೆ ಏನಾಗ್ತಾ ಇದೆ? ಏನಾಗ್ತಾ ಇದೆ? ನಾವು ಮನೆಯಲ್ಲಿ ನಾಲ್ಕು ಐದು ಜನಗಳಿದ್ರೆ ಐದು ಮೊಬೈಲ್ಗಳನ್ನು ಇಟ್ಕೊಂಡು ಐದು ಮೂಲೆಯಲ್ಲಿ ಕೂತ್ಕೊಂಡಿದ್ದೇವೆ. ಆ ಮೂಲೆ ಮಧ್ಯೆ ಏನ್ ನಡೀತೈತೆ ಅಂತ ಮೊಬೈಲ್ ಹಿಡಿದವರಿಗೆ ಗೊತ್ತಾಗುವುದಿಲ್ಲ. ಇದು ಸಂಸ್ಕೃತಿ ಆಗಿದೆ ಈಗ. ಹೇಗೆ ಸಾಧ್ಯ ಇದೆ? ಹೇಗೆ ಸಾಧ್ಯ ಇದೆ ಹೇಳಿ? ನಮ್ಮ ದೇಶವನ್ನ, ಈ ಧರ್ಮವನ್ನ ಉಳಿಸಬೇಕು ಅಂತಂದ್ರೆ, ನನ್ನ ಜಾತಿ ಉಳ್ಕೊಳ್ಬೇಕು ಅಂದ್ರೆ, ನನ್ನ ಧರ್ಮ ಉಳ್ಕೊಳ್ಬೇಕು ಅಂದ್ರೆ, ನನ್ನ ದೇವಸ್ಥಾನ ಉಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನೇನಾದರೂ ಮೈ ಮರೆತರೆ ಅವು ಯಾವ ಉಳಿಯಲ್ಲ, ಯಾವುದೂ ಉಳಿಯುವುದಿಲ್ಲ. ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ ಏನಂತ ಹೇಳಿದ್ರೆ, ಎಲ್ಲವೂ ಉಳಿಬೇಕು ಅಂತಂದ್ರೆ ನಾವೆಲ್ಲರೂ ಎಚ್ಚರ ಇರಬೇಕು, ನಾವು ಎಚ್ಚರ ಇರಬೇಕು. ನಾವೆಲ್ಲರೂ ಕೂಡ ನಮ್ಮ ಮಕ್ಕಳ ಕಡೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆ, ನಮ್ಮ ಮಕ್ಕಳ ಕಾಲೇಜ್ ಕಡೆ, ನಮ್ಮ ಮಕ್ಕಳ ಸ್ಕೂಲ್ ಕಡೆ ನಮ್ಮೆಲ್ಲರ ಲಕ್ಷ್ಯ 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 ಇರಬೇಕು. ಕಾಲೇಜಿಗೆ ಹೋಗಿದ್ದಾರೆ ಬಂದಿದ್ದಾರೆ ಅಂತ ಆಗಲ್ಲ. ನೀವು ಕೂಡ ಒಂದು ದಿವಸ ಕಾಲೇಜಿಗೆ ಹೋಗಬೇಕು, ನೋಡಬೇಕು. ಅವ್ರ ಬಗ್ಗೆ ಅಪನಂಬಿಕೆ ಇಟ್ಕೊಳ್ಬೇಡ್ರಿ, ನಂಬಿಕೆ ಇಟ್ಕೊಂಡು ಹೋಗಿ. ನಂಬಿಕೆ ಸಾಮಾನ್ಯವಾಗಿ ಯೋಚನೆ ಮಾಡಿ, ಚುನಾವಣೆ ನಡೀತಾ ಇದೆ. ಈ ಸಂದರ್ಭದೊಳಗೆ ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದರೆ ನನಗೊಂದು ನೋಟಿಸ್ ಬರುತ್ತೆ, ನಿಮಗೂ ಒಂದು ನೋಟಿಸ್ ಬರುತ್ತೆ, ಆಡಳಿತ ಮಂಡಳಿಗೂ. ಹಾಗಾಗಿ ನಾನು ಕೆಲವು ಕೆಲವು ಶಬ್ದಗಳನ್ನು ಇಲ್ಲಿ ಬಳಸ್ಲಿಕ್ಕೆ ಹೋಗುದಿಲ್ಲ. ಆದರೆ ಸಾಮಾನ್ಯವಾಗಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದ್ದೇನು, ನಾವು ಯಾವ ನಿಟ್ಟಿನಲ್ಲಿ ಹೋಗಬೇಕಾಗಿದೆ? ನಾವು ನಮ್ಮ ಬೇರೆ ಬೇರೆ ಆತ್ಮೀಯರಲ್ಲಿ ಯೋಚನೆಯನ್ನು ಮಾಡ್ತೇವೆ. ಸಮಾಜದೊಳಗೆ ಸಾಮರಸ್ಯ ಬರಬೇಕು, ಸಮಾಜದೊಳಗೆ ನಾವೆಲ್ಲ ಒಂದಾಗಿ ಬದುಕಬೇಕು, ಸಮಾಜದೊಳಗೆ ನಾವೆಲ್ಲ ಒಂದು, ನಾವೆಲ್ಲ ಕುಟುಂಬವಾಗಿ ಇರಬೇಕು ಅಂತ ನಾವು ಚಿಂತನೆಗಳನ್ನು ಅಲ್ಲಿ ಅಲ್ಲಿ ಮಾಡ್ತೀವಿ.